ಜಿಲ್ಲೆನಲ್ಲಿ ಒಂದು ವಿಶೇಷವಾದ ಪ್ರಕರಣ, ಮೂಡಾದ್ರ ಬಗ್ಗೆ ಬಹಳ ಅಗಾಧವಾಗಿ ವಿಚಾರಣೆ ನಡೀತಾ ಇದೆ. ಎಷ್ಟು ತ್ವರಿತಗತಿನಲ್ಲಿ ನಡೀತಾ ಇದೆ ಅನ್ನೋದು ನೋಡ್ಕೊಂಡ್ರೆ ಅದಕ್ಕಿಂತ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರ್ತಕ್ಕಂಥ ಹಗರಣ ನಮ್ಮ ಜಿಲ್ಲೆನಲ್ಲೂ ಕೂಡ ಇದೆ. ಹೇಮಾವತಿ ಯಗಚಿ ವಾಟೆಹೊಳೆ ಮುಳುಗಡೆ ಸಂತ್ರಸ್ತರಿಗೆ ಮಂಜೂರಾತಿ ಆಗಿರ್ತಕ್ಕಂಥ ಜಮೀನಿನಲ್ಲಿ ಏನೆಲ್ಲ ಅವ್ಯವಹಾರಗಳು ನಡೆದಿದೆ ಅನ್ನೋದು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ ಇಲ್ಲಿವರೆಗೆ. ಆದ್ರೆ ಇಲ್ಲಿವರೆಗೆ ಯಾವ SITನೂ ಆಗ್ಲಿಲ್ಲ, ಯಾವ್ದು ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ಇದಕ್ಕೆ ಹೇಳ್ಬೋದು ಗಾಳಿ ಗುಂಡು ಅಂತ ಕಂದಾಯ ಸಚಿವರು ಇದಕ್ಕೆ ಗಮನ ಹರಿಸ್ಲಿ. ಸುಮ್ನೆ ಮಾಡಿ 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 ಎಲ್ಲಾನು ಅರ್ಧ ಅರ್ಧ ಕೈ ಬಿಟ್ಟು ಹೋಗಿದಾರಲ್ಲ, ಎಲ್ಲಾರ ಒಂದದಾರು ಅಂತಿಮ ತೀರ್ಮಾನಕ್ಕೆ ಕೈಗೊಂಡಿದಾರ? ಒಟ್ಟು 1500 ರೆಕಾರ್ಡ್ಗಳನ್ನ ಇವತ್ತು ಅನಧಿಕೃತ ಅಂತೇಳಿ ಇವರೇ ಘೋಷಣೆ ಮಾಡ್ತಾರೆ. ಆದ್ರೆ ಅದರ ಬಗ್ಗೆ ಇವತ್ತಿನವರೆಗೂ ಒಂದೇ ಒಂದು ಸರಿಯಾದಂತ ಕ್ರಮನ ಕೈಗೊಳ್ಳದೆ ಇರ್ತಕ್ಕಂಥ. 25 ಪ್ರಕರಣಗಳು ನೀವು ಹೇಳಿದ್ರೆ ಮಾಡ್ತಾ ಇದ್ದೀನಿ. 2005ರಿಂದ ಒಟ್ಟು 288 ಪ್ಲಸ್ 977, 1265 ಪ್ರಕರಣಗಳಲ್ಲಿ ವಿವಿಧ ಕಾರಣಗಳಿಗಾಗಿ ವಿಚಾರಣೆ ನಡೆಸಿ ರದ್ದುಪಡಿಸಿ ಸದರಿ ಜಮೀನುಗಳ ಖಾತೆ ಪಹಣಿ ಮ್ಯೂಟೇಶನ್ಗಳನ್ನು ರದ್ದುಪಡಿಸಿ ಸರ್ಕಾರ ಎಂದು ಯಥಾಸ್ಥಿತಿಯಂತೆ ಸರ್ಕಾರದ ಹೆಸರಿಗೆ ಇಡಲಾಗಿರುತ್ತದೆ. ಆಯ್ತಾ? ಇದ್ರ ಮೇಲೆ ಕೋರ್ಟ್ನಲ್ಲಿ ಎಷ್ಟು ಬಂದ ಪ್ರಕರಣಗಳು, ಕೋರ್ಟಿಂದ ಎಷ್ಟು ಪ್ರಕರಣಗಳು ಸ್ಟೇ ಆಗಿ ಬಂದು ರದ್ದಾಗಿ ಬಂದು ಮಾಡಿದ ಆದೇಶ ರದ್ದು. ಇದು ಹೈಕೋರ್ಟ್ ಆದೇಶ. ಫೆಬ್ರವರಿಯಿಂದ ಸ್ಟಾರ್ಟ್ ಆಗಿ ಮಾರ್ಚ್ 352 ರೆಕಾರ್ಡ್ಗಳು ಈಗಾಗಲೇ ನಾನು ಹೇಳಿದ್ನಲ್ಲ ರದ್ದಾಗಿರ್ತಕ್ಕಂಥದ್ದು ನಾನಾ ಕಾರಣಗಳಿಗಾಗಿ. ಯಾವುದು ಒಟ್ಟು ರದ್ದಾಗಿ 1265 ಪ್ರಕರಣಗಳು ನಾನಾ ಕಾರಣಗಳಿಗಾಗಿ. ಕೆಲವು ಆ ಮೀಸಲಾತಿ ಜಮೀನಿನ ಒಳಗಡೆ ನೋಟಿಫಿಕೇಶನ್ ಲ್ಯಾಂಡ್ ಒಳಗಡೆ ಗ್ರಾಂಟ್ ಆಗಿಲ್ಲ, out of the reserve land, ಆ ನೋಟಿಫಿಕೇಶನ್ ಲ್ಯಾಂಡ್ ಒಳಗೆ ಆಗಿಲ್ಲ ಅಂತ. ಎರಡನೇದು ಸರ್ಟಿಫಿಕೇಟೇ ಬೋಗಸ್ಸು.
ಆಯ್ತಾ? ಮೂರನೇದು ಈ ರಿಪೀಟೆಡ್ ರೆಕಾರ್ಡ್ಸ್ ಅಪ್ಲಿಕೇಶನ್ ಹಾಕೋದು, ಅರ್ಜಿದಾರನೇ ಮೂರ್ ಮೂರ್ ಸಾರಿ. ಈ ತರ ನಾನಾ ಕಾರಣಗಳಿಗೆ ಇಷ್ಟು ಪ್ರಕರಣಗಳು ರದ್ದಾಗಿ ಸಿಒಡಿಗೂ ಕೊಟ್ಟಿದ್ದಾರೆ. ಈ ಪ್ರಕರಣಗಳಿಗೆ ಲೈಫೇ ಇಲ್ಲ ಅಂತ ಇನ್ನು ಹೇಳಂಗಿಲ್ಲ. ಇವ್ರು ರದ್ದು ಪಾಣಿ ಮಾತ್ರ ರದ್ದುಪಡಿಸಿದ್ರೆ ಸಿಒಡಿ ಎನ್ಕ್ವೈರಿ ಇನ್ನೂ ನಡೀತಾ ಇದೆ. ನೀವು ಸಿಒಡಿ ನಡೀತಾನೆ ಇದೆ, ಪಾಣಿ ಎಲ್ಲ ರದ್ದುಪಡಿಸ್ಬಿಟ್ರಿ. ಆದ್ರೆ ಪಾಣಿ ನೀವು ರದ್ದುಪಡಿಸಿದ್ರಲ್ಲ, ಕೆಲವರು ಪರ್ಚೇಸ್ ಮಾಡಿಬಿಟ್ರು. ಏನು ಅಂದ್ರೆ ಗ್ರಾಂಟ್ ಲ್ಯಾಂಡ್ಗಳಿಗೆ ನಿರ್ಬಂಧನೆ ಇರುತ್ತೆ, 10 ವರ್ಷ, 15 ವರ್ಷ, 25 ವರ್ಷ ಪರಭಾರೆ ಮಾಡಂಗಿಲ್ಲ. ಇದ್ರಲ್ಲಿ ಹಂಗಿಲ್ಲ, ಪರಭಾರೆ ಮಾಡ್ಬೋದು. ಮಾಡಿಬಿಟ್ರೆ ಎಲ್ಲ ಮಾಡಿಬಿಟ್ರು ಬಹಳ ಜನ, ಮೋರ್ ದೆನ್ 50% ಸೋಲ್ಡ್ ಎಲ್ಲ. ಅದು ರಿಜಿಸ್ಟರ್ ಆಗಿ ಅಧಿಕೃತವಾಗಿ ಅಫಿಷಿಯಲಿ ರಿಜಿಸ್ಟರ್ಡ್ ಪರ್ಚೇಸರ್ಗೆ ಎಲ್ಲ ಟೈಟಲ್ಸ್ ಬಂತು. ಅವ್ರ ರಿಜಿಸ್ಟ್ರೇಷನ್ ಮಾತ್ರ ಇವ್ರ ಕೈಲಿ ಕ್ಯಾನ್ಸಲ್ ಮಾಡಕ್, ಇವ್ರು ಪಾಣಿ ಕ್ಯಾನ್ಸಲ್ ಮಾಡಿದ್ರು ಅಷ್ಟೇ, ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಿದ್ರು ಅಷ್ಟೇ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಕ್ ಆಗಿಲ್ಲ.